ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಊರಾಕಿ. ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಊರಾಕಿ.
ಹೌದು, ಬಾಳ ಚಂದ ಕಾಣ್ತಾಳ, ಕರಿಗಾಗಲ್ಲ. ಹೇ ಹೇ ಹೆಂಗ?
ನೀ ಸೀದಾ ಸಾದ, ನೀ ಸೀದಾ ಸಾದ, ನೀ ಸೀದಾ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ, ನೇ ಪೆಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ.
ಹೇ
ನೀ ಸೀದಾ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ, ನೇ ಮನಕಲ್ ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ.
ಹರದಾಡೋ ಮನ ಬಾಳ ಇರ್ಬೇಕ ಬಿಗತ್ತ.
ಇದು ಅವು ಹೇಳೋದನ.
ಇರ್ಬೇಕವ ಯವ್ವ ಮಮ್ಮಿ ಬಿಗತ್ತ.
ನೀ ಗದ್ಲ ಮಾಡಿರ,
ಆ
ಗದ್ಲ ಮಾಡಿರ ಗಂಡನ ಮನ್ಯಾಗ ಆಧಾರ ಗುರುತ. ತಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ. ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆಧಾರ ಗುರುತ. ಗಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ.
ನಡೆಯುವ ನರಿಗೆ ನಡಗ ಭರತವ ಮಾತ, ಹರದಾಡುವ ಮನ ಬಾಳ ಇರ್ಬೇಕ ಬೇಗತ. ಗದ್ಲ ಮಾಡಿರ ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ.
ಗಡಗಡ ಗಡಗಡ.
ತಂಗೆ ಗೆಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ. ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ. ತಂಗೆ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ.
ಏ ನಡೆ ನೋಡಿ ತೊಡಿಸುದ್ದ ಇರ್ಬೇಕ ನಿರತ. ಆರು ಮಂದಿ ಬಂದು ನಿನಗ ಮಾಡತಾರ ಗಾತ. ಯಾಕ ನಡೆ ನೋಡಿ ತಂಗಿ, ನಡೆ ನೋಡಿ ತೊಡಿಸುದ್ದ ಇರ್ಬೇಕ ನಿರತ. ಆರು ಮಂದಿ ಬಂದು ನಿನಗ ಮಾಡತಾರ ಗಾತ.
ಮೈ ತುಂಬ ಎಚ್ಚರಿರಲಿ ಕುಂದ್ರ ಬ್ಯಾಡ ಮಾರುತ್ತ. ಅತ್ತೆ ಮನ್ಯಾಗ ಕುತ್ತ ಬರ್ತಾವ ನಡಿಬೇಕ ಸೋತ. ಮತ್ತ ಪದಿಗೆ ತಂಗಿ ಸಪ್ತ ಪದಿಗೆ ಸತ್ವ ಗುಣ ಇದ್ರ ಕಿಮ್ಮತ್ತ.
ಆ ಕಿಮ್ಮತ್ತ
ತಿಳಿ ಗಂಡನ ಮನ್ಯಾಗ ಸೋಸಿ ನೋಡ್ತಾರ ಬಾಳ ಗಮ್ಮತ್ತ.
ಗಮ್ಮತ್ತ
ತಿಳಿ ಗಂಡನ ಮನ್ಯಾಗ ಸೋಸಿ ನೋಡ್ತಾರ ಬಾಳ ಗಮ್ಮತ್ತ.
ಗಮ್ಮತ್ತ. ಏ ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡ ಮನ ಬಾಳ ಇರ್ಬೇಕ ಬೇಗತ್ತ. ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡೋ ಮನ ಬಾಳ ಇರ್ಬೇಕ ಬೇಗತಾನೆ. ಗದ್ಲ ಮಾಡಿರ ಏ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ. ನೀ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ಕೆಳಗ ಬಿದ್ದು ಹೋದಂಗ ಕೊಳತ.
ಏ ಕಾಮರತಿಗೆ ತಂದನ ಬೀರು ತಾಳಿ ಕಟ್ಟಿ ತೋರುತ್ತ. ತವರೂರ ಹೆಣ್ಣಿಗೆ ತಂಗಿ ಎಲ್ಲ ಶಾಶ್ವತ. ಏ ಕಾಮರತಿಗೆ ತಂದನ ಬೀರು ತಾಳಿ ಕಟ್ಟಿ ತೋರುತ್ತ. ತವರೂರ ಹೆಣ್ಣಿಗೆ ಅಕ್ಕ ಎಲ್ಲ ಶಾಶ್ವತ. ಗಂಡನ ಮನೆಗ ಗಂಜಿ ಕುಡದ ಕಳಿಯವ ಹೊತ್ತ. ಹೆಣ್ಣದ ಬಳಿಕ ಆಳಾಗಿ ಮಾಡಬೇಕ ಜೀತ. ತಂಗಿ ಗಂಡುಳ್ಳ ಯಕ ಗಂಡುಳ್ಳ ಖರ್ಚಾಗಿ ಬಾಳವ ಬೆರತ.
ಯವ ಬೆರ್ತ
ಮನ್ಯಾಗ ಕಾಮರತಿಗೆ ಕರೆದ ಹೇಳಳ ಮಾಯಕ ಮಾತ.
ಮಾಯಕ ಮಾತ
ತಂಗಿ ಗಂಡುಳ್ಳ ಖರ್ಚಾಗಿ ಬಾಳವ ಬೆರತ.
ಬಾಳವ ಬೆರ್ತ.
ಮನ್ಯಾಗ ಕಾಮರತಿಗೆ ಕರೆದ ಹೇಳಳ ಮಾಯಕ ಮಾತ.
ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತಾನೆ. ಗದ್ಲ ಮಾಡಿರ ಗದ್ಲ ಮಾಡಿರ.
ತಂಗಿ ಮನಸ್ಸು ಹ್ಯಾಂಗದ? ಹೆಣ್ಣ ಮನಸ್ಸು ಅನ್ನೋದು ಹೆಣ್ಣದ.
ಆ ದೇವ.
ಮನಸ್ಸು ಅನ್ನೋದು ಹೆಣ್ಣದ, ಚಂಚಲ ಮನಸ್ಸದ.
ಹಾ.
ನಿತ್ತಲ್ಲೇ ನಿಂದ್ರದಿಲ್ಲ, ಕುಂತಲ್ಲೇ ಕುಂದ್ರದಿಲ್ಲ, ಇದ್ದಲ್ಲೇ ಇರುವಂತ ವಸ್ತು ಹೆಣ್ಣಲ್ಲ, ಇದು ಮನಸ್ಸಲ್ಲ.
ಹೆಣ್ಣಿನಲ್ಲಿ ಯಾರಿಗೆ ಹತ್ತಿಲ್ಲ.
ಹೌದಿಲ್ಲ? ಅದಕ್ಕ ಆ ಮನುಷ್ಯನ ಬೆನ್ನ ಹತ್ತ ಬೇಡ ಅನ್ನುವಂತ ಮಾತನ್ನ ಅದಕ್ಕ ಹೇಳ್ತಾರ.
ಏನವ?
ಕಾಲ ಇಲ್ಲದ ಕುದುರೆ ತಂದಿನ, ಅದಕ್ಕೂ ಕಾಲ ಇಲ್ಲ.
ಹೌದು.
ಹೌದಿಲ್ಲ?
ಹಾ.
ಕಾಲ ಇಲ್ಲದ ಕುದುರೆ ಕಾಲಿಲ್ಲದೆ ಕುಣಿದೇ ಕುಣಿತೈತಿ.
ಏ.
ಕಾಲಿಲ್ಲದೆ ಕುಣಿದೇ ಕುಣಿತೈತಿ ಕುದುರೆಯಲ್ಲಿ. ಕುದುರೆ ಅಂದ್ರೆ ಯಾವ್ದು? ಹೆಣ್ಣ.
ಹೆಣ್ಣವ ಹೆಣ್ಣ.
ಹೌದಿಲ್ಲ? ಅದು ಹೆಣ್ಣ ಯಾವ್ದು? ಅದರ ಬೆನ್ನ ಹತ್ತುವಂತ ಅವಶ್ಯಕತೆ ಆಗಿರಬಾರದು.
ಆಗಿರಬಾರ್ದು.
ನೀ ಗದ್ಲ ಮಾಡಿರ,
ಗದ್ಲ ಮಾಡ್ಯಾರ, ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ. ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ. ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ. ತಂಗಿ ಗಿಡದ ನನ್ನ ಕೊಳತ ಬಿದ್ದ ಹೋದಂಗ ಕೊಳತ.
ಏ ತಮ್ಮ ಬಿರುನ ಮಂಡಿ ಮಸವ ಎರಿಬೇಕ ಇವತ್ತ, ಹಾಲ ಬಾವಿಗೆ ಹೋಗಿ ನೀರ ತರಬೇಕ ಕೊಡ ಹೊತ್ತ.
ಕೊಡವತ್ತ.
ಏ ತಮ್ಮ ಬಿರುನ ಮಂಡಿ ಮಸವ ಎರಿಬೇಕ ಇವತ್ತ, ಹಾಲ ಬಾವಿಗೆ ಹೋಗಿ ನೀರ ತರಬೇಕ ಕೊಡ ಹೊತ್ತ.
ಕೊಡ ಹೊತ್ತ.
ನಾಜೂಕ ನಾರಿ ನೀರಿಗೆ ಹೊಂಟ ನಡ್ಕೋತ, ಸತಿ ಮನಸ್ಸ ನೋಡ್ಬೇಕಂತ ತಗದನ ಬೇತ.
ಬೇತ.
ನಾಜೂಕ ನಾರಿ ನೀರಿಗೆ ಹೊಂಟ ನಡ್ಕೋತ, ಸತಿ ಮನಸ್ಸ ನೋಡ್ಬೇಕಂತ ತಗದನ
ನಡ್ಕೋತ. ತೆಗೆದನ ಬೇತ.
ಬಿರು ವೇಷ ಹಾಕಿ, ಬಿರು ವೇಷ ಹಾಕಿ ನಗರ ಬಾವಿಗೆ ಬಂದನು ಕರ್ತ.
ಲ ಲ ಲ ಲ ಲ.
ನೋಡ್ರಿ ಒಂಟಿ ಬಾಲಿ ಎಡಕ ಬಲಕ ಹರಿಸಳ ಚಿತ್ತ.
ಎಳ ಚೆತ್ತ.
ಬಿರು ವೇಷ ಹಾಕಿ ನಗರ ಬಾವಿಗೆ ಬಂದನು ಕರ್ತ. ನೋಡ್ರಿ ಒಂಟಿ ಬಾಲಿ ಎಡಕ ಬಲಕ ಹರಿಸಳ ಚಿತ್ತ.
ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಊರಾಕಿ. ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಊರಾಕಿ.
ಹೌದು, ಬಹಳ ಚಂದ ಕಾಣ್ತಾಳ, ಕರಿಗಾಗಲ್ಲ. ಹೇ ಹೇ ಹೆಂಗ?
ನೀ ಸೀದಾ ಸಾದ, ನೀ ಸೀದಾ ಸಾದ, ನೀ ಸೀದಾ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ.
ಹೇ
ನೇ ಪೆಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ. ನೀ ಸೀದಾ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ. ನೇ ಮೊಣಕಾಲ್ ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ.
ಏ ಕಾಮರತಿ ಸೀತ ತುಂಬಿ ನೋಡ ತಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರೆಂತ.
ಎಂತ
ಏ ಕಾಮರತಿ ಸೀತ ತುಂಬಿ ನೋಡ ತಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರೆಂತ.
ಎಂತ.
ಕೊಡ ಹೊರಸಿರ ನೋಡು, ನಿಮ್ಮವ್ವ ಕಾಮರತಿ ಒಂದು ಕೊಡ ನೆಗುವತ್ತೈತಮ್ಮ, ನೀವೊಂದು ಕೊಡ ಅಲ್ಲಿ ನಮ್ಮ ಅಪ್ಪೇ ಬೇಕಿಗೆ ಹೋಗು.
ಹೌದು.
ಕಾಮರತಿ ಯಾಕ ಬೀರಣ್ಣ ದೇವರ ಮಂಡಿ ಮಾಸಿದ್ದು.
ಹೌದ್ ಹೌದ್ರಿಪ್ಪ.
ಮಂಡಿ ಮಾಸ ತಿಳ್ಕೊಂಡು ಎರಿಕೆ ಮಾಡ್ಬೇಕ, ತಮ್ಮನ ಎರಿಕೆ ಮಾಡ್ಕೋಬೇಕ ತಿಳ್ಕೊಂಡು ಹಕ್ಕ ಮಾಯಕ್ಕ ಇರ್ತಕ್ಕಂತ ಕಾಮರತಿ ಹೇಳ್ತಾಳ.
ಏನಂತವ?
ತಮ್ಮನ ಹೆಂಡತಿ ಏನಂತೇಳಿ ತಮ್ಮನ ಮಂಡಿ ಮಾಸ್ಯವ.
ಹೌದು.
ಹಾಲು ಬಾವಿ ಹೋಗಿ ಸೀತಾಳ ತಗೊಂಡು ಬರೋಗತ್ತ ಹೇಳಿದಾಗ, ಅವಾಗ ಸೀತಾ ತರ್ಲಕ್ ಹೋಗ್ತಾಳ ತಮ್ಮನ ಹೆಂಡತಿ ಕಾಮರತಿ.
ಹೌದು. ಹೋತಾಳ.
ಅವಾಗ ನನ್ನ ತಮ್ಮ ಮನಸ್ಸು ಪರೀಕ್ಷೆ ಮಾಡ್ಕೋಬೇಕ ತಿಳ್ಕೊಂಡು ಅವಾಗ ವೇಷ ಬದಲಿ ಮಾಡ್ಕೊಂಡು ಹೋದ.
ಹೌದು. ಹೋದ.
ಆ ವೇಷ ಬದಲಿ ಮಾಡ್ಕೊಂಡು ಹೋದ್ರು ಕೂಡ ನಿಮ್ಮವ್ವಗ ನನ್ನ ಗಂಡನೇ ಅನ್ನುವಂಥದ ಕೂನ್ ಹಿಡಿಲಿಕ್ಕಾಗಲಿಲ್ಲ. ಎಲ್ಲಿ ಹೋಗಿತ್ತು ನಿಮ್ಮವನ ಪತಿವ್ರತ
ಧರ್ಮ?
ಹೌದಿಲ್ಲ? ವೇಷ ಬದಲಿ ಮಾಡ್ಕೊಂಡು ಹೋಗ್ಯಾನಲ್ಲಿ ಯಾರೋ ವೀರಣ್ಣ ದೇವರು ಕಾಮರತಿನ ನೋಡಕ್ಕ, ಆಕೆ ಮನಸ್ಸು ನೋಡಕ್ಕ.
ಮನಸ್ಸು ನೋಡಾಕ.
ಕೊಡ ತುಂಬಿಟ್ಲು, ಸೀತಾಳ ತುಂಬಿಟ್ಲು.
ಹೌದು.
ತುಂಬಿ ಮ್ಯಾಲ ಹೊತ್ಕೊಂಡು ಬರ್ಬೇಕತ್ರ ಕೊಡ ನೆಗುವತ್ತಿವ್ರವು ಕಾಮರತಿಗೆ. ಆ ಸಂದರ್ಭದಾಗ ಕೊಡ ಹೊರಸು ಬರುತ್ತೆ, ಆ ಕಡೆಗೆ ಸುತ್ತಮುತ್ತ ನೋಡ್ತಾಳ.
ಕೊಡ. ಹೌದು.
ವೇಷವನ್ನ ಬದಲಿ ಮಾಡಿಕೊಡ್ತಕ್ಕಂಥ ಸ್ವತಃ ಗಂಡನೇ ಬೀರಣ್ಣ ದೇವರು ಬಂದು ನಿಂತಿದ್ದ.
ಹೌದು.
ಅವಾಗ ಕೊಡ ಹೊರಸು ಬರ್ರಿ ಅನ್ನ ಅಂತ ಕರಿತಾಳ.
ನೋಡ್ರಿ.
ಕೊಡ ಹೊರಸು ಬರ್ರಿ ಅನ್ನ ಅಂದ್ರು.
ಹೌದು.
ನಾ ಕೊಡ ಹೊರಸುದಿಲ್ಲ ಅಂದವ.
ಹೊರಸುದಿಲ್ಲ.
ಕೊಡ ಹೊರಸಿದ್ರೆ ನನಗೇನು ಕೊಡ್ತಿ ಅಂದವ.
ಕೇಳ್ದವ.
ಇಲ್ರಿ, ಕೊಡ ಹೊರಸು ಬರ್ರಿ ಅಂದಳಕಿ ಮತ್ತ.
ಹೊರಸ್ಬರ್ರಿ.
ಎಷ್ಟೋ ಸಲ ಪರಿ ಪರಿನ ಕೊಡ ಹೊರಸು ಬರ್ರಿ, ಕೊಡ ಹೊರಸು ಬರ್ರಿ ಅಂತ ಬೇಡ್ಕೊಂಡ್ರು ಕೂಡ ಬೀರಣ್ಣ ಹೇಳ್ತಾನ, ವೇಷ ಬದಲಿ ಮಾಡ್ಕೊಂಡಿರ್ತಕ್ಕಂಥ ಬೀರಣ್ಣ.
ಹೌದು. ಏನ್ ಹೇಳ್ತಾನೆ ಅವ?
ನಿನಗ ನಾ ಕೊಡ ಹೊರಸುದಿಲ್ಲ, ಏನ್ ಯಾಕಪ್ಪ ಅಂದ್ರ ನಿನ್ನ ಕೊಡ ಹೊರಸುದಿಲ್ಲ.
ಹೌದು.
ನಾ ಕೊಡ ಹೊರಸಿರ ಏನು ಕೊಡ್ತಿ ಅಂದಿವ.
ಕೇಳ್ದ.
ನಾ ನೀ ಏನಾರ ಕೊಟ್ರ ಮಾತ್ರ ನಾ ನಿನ್ನ ಕೊಡ ಹೊರಸ್ತೀನಿ ಅಂದ.
ಹೌದು.
ಅವಾಗ ಈಕೆ ಹೇಳ್ತಾಳ.
ಏನ್ ಹೇಳ್ತಾಳೆವ?
ನನ್ನ ಗಂಡ ಕುಂದ್ರು ತೇಜಿ ಕೊಡ್ತೀನಿ, ನನ್ನ ಗಂಡ ಕುಂದ್ರು ಅಂತ ಪಲ್ಲಕ್ಕಿ ಕೊಡ್ತೇನೆ.
ಹೌದು.
ಮೇಲಾಗಿ ಅರ್ಧ ರಾಜ್ಯಕ್ಕೆ ನಿನಗೆ ಕೊಡ್ತೇನೆ.
ಹೌದ್.
ನನಗ್ ಕೊಡ ಹೊರಸು ಬರ್ರಿ ಅಂದ್ಲಿಕ್ಕಿ.
ನೋಡ್, ಕೂನ ಹಿಡ್ಲಿಲ್ಲ ನೋಡಿ ನಿಮ್ಮ ಮಮ್ಮಿ.
ಹೌದಿಲ್ಲ? ಕೊಡ ಹೊರಸು ಬರ್ರಿ ಅಂದ.
ಹೌದ್.
ಅವಾಗ ನಿನ್ನ ಅರ್ಧ ರಾಜ್ಯಕ್ಕೆ ಬೇಡ, ನಿನ್ನ ಗಂಡ ಹತ್ತು ತೇಜಿ ಬೇಡ, ಪಲ್ಲಕ್ಕಿ ಬೇಡ, ಸ್ವತಃ ನಿನ್ನ ದೇಹ ಕೊಡ ಅಂದಿವ.
ಹೌದ್. ಹೌದು.
ಗಂಡನೇ ಇದ್ರಿ ಮನಸ್ಸು ಪರೀಕ್ಷೆ ಮಾಡ್ಲಾಕತ್ತೀರಿ ಹೆಂಡತಿದ.
ಹೌದು ಮತ್ತ.
ಹೌದಿಲ್ಲ? ಅವಾಗರ ಕೂಣ ಹಿಡಿಬೇಕೈತ ಬೇಡ.
ಗಂಡನ ಅರ್ಧ ಪಾಲು ಕೊಡಕ
ಈಕೆ ಧರ್ಮರ ಮಗಳನೇ ಇದ್ರ ಕಾಮರತಿ.
ಎದ್ದಳಕರೆ.
ಹೌದಿಲ್ಲ? ಸ್ವತಃ ನಿನ್ನ ದೇಹವನ್ನ ನನಗೆ ಕೊಡಬಾ ಅಂದು. ಅವಾಗ ಸಿಡಿಬಿಡಿ ಮಾಡ್ಕೊಂಡ ತುಂಬಿದ ಕೊಡ ಅರ್ಧಾಡ ಕೊಡಗಳು ಮಾಡ್ಕೊಂಡು ಮೂಗಿನ ಮೇಲೆ ಸಿಟ್ಟು ಮೂಗಿನ ಮೇಲೆ ಇತ್ತು.
ಹೌದ್. ಮಾಡ್ಕೊಂಡು ಹೌದ್.
ನಿಮ್ಮವ ಅರಗೋಡ ಮಾಡ್ಕೊಂಡು ಕೊಡ ಹೊತ್ಕೊಂಡು ಸೊಂಟದ ಮೇಲೆ ಹೊತ್ಕೊಂಡು ಮ್ಯಾಲ ಬಂದ್ಲು.
ಬಿರಿ ಬಿರಿ ಬಿರಿ.
ಬಿರಿ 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 ಮ್ಯಾಲ ಬಂದ್ ಮತ್ತು ಮುಂದೆ ಅಡ್ಡ ಬಂದೇ ನಿತ್ತು ನಮ್ಮ ಅಪ್ಪ ಬೀರಪ್ಪ.
ಮತ್ತೆ ಮತ್ತೆ ನಮ್ಮ ಅಪ್ಪ ಬೀರಪ್ಪ.
ವೇಷ ಬದಲಿ ಮಾಡ್ಕೊಂಡೇ ಇದ್ದ.
ಹೌದು.
ಅಡ್ಡ ಬಂದು ಮತ್ತು ಕೇಳಿ ಕಾಡ್ಕೋತ ನಿತ್ತ.
ಹೌದು.
ಅವಾಗ ಸ್ವತಃ ನಿಜ ರೂಪ ತೊಟ್ಲು. ಯಾಕ ಮನಸ್ಸ ನಿನ್ನ ದೇಹ ಕೊಡತ್ತ ಅಂದ.
ಹೌದು.
ನಾ ದೇಹ ಕೊಡುದಿಲ್ಲ ತಿರಸ್ಕಾರ ಮಾಡಿದಕ್ಕನೆ ಅರಗೋಡ ತಗೊಂಡ ಬಂದಳು.
ಬಂದಳು.
ಹೌದಿಲ್ಲ?
ಹೌದ್.
ಅರಗೋಡ ತಗೊಂಡ ಬಂದಂತ ನಿಜ ರೂಪ ಕೊಟ್ಟು ಬಿಟ್ಟ ಅವಾಗ ನಮ್ಮಪ್ಪ ಬೀರಪ್ಪ.
ನಾನೇ ನಿನ್ನ ಗಂಡ.
ವೇಷ ಬದಲಿ ಮಾಡ್ಕೊಂಡು ಹೋಗಿದ್ದಲ್ಲ, ಆ ವೇಷವನ್ನು ತೊಟ್ಟಿರ್ತಕ್ಕಂಥ ವೇಷವನ್ನು ಬಿಟ್ಟ ಸ್ವತಃ ನಿಜ ರೂಪ ಬೀರಪ್ಪನೇ ಆಗಿ ನಿಂತು ಬಿಟ್ಟ.
ಹೌದು. ಹೌದು.
ಅವಾಗ ಬೀರಪ್ಪನ ರೂಪದಾಗ ಬಂದ ನಿಂತ. ಅವಾಗ ಗಪ್ಪನ ಕಾಲು ಹಿಡಿತಾಳ ಗಂಡನ ಕಾಲ. ಅವಾಗ ನಿಮ್ಮ ಅವ್ವ ಕೊನ ಹಿಡಲ್ಲ ನಮ್ಮ ಅಪ್ಪನ. ನಮ್ಮ ಅಪ್ಪನ ಆಟ ನಿಮ್ಮ ಅವ್ಗೆ ಯಾವಾಗೂ ತಿಳಿಯುದಿಲ್ಲ.
ನಮ್ಮ ಅಪ್ಪ ಯಾವ ಟೈಮ್ ಹೆಂಗಿರ್ತಾರೆ ಹೇಳ ಬರಲ್ಲ.
ಸೂತ್ರಧಾರಿ ನಮ್ಮಪ್ಪದನ ಮ್ಯಾಲ, ಪಾತ್ರಧಾರಿ ಮಾತ್ರ ನಿಮ್ಮ ಪಾತ್ರ ಬಳಿ ಮಾತ್ರ ಮಾಡಬೇಕು.
ಸುಮ್ಮನೆ ನಿಮ್ಮ ಅವ್ವ
ನಿಮ್ಮ ಪಾತ್ರ ಅಷ್ಟೇ ಮಾಡೋದು ನಿಮ್ಮ ಒಂದು.
ಮ್ಯಾಲ ನಮ್ಮ ಅಪ್ಪ ಮಿಸ್ ಕಾಲ್ ಮಾಡ್ರ ಅಂದ್ರ
ಆವಾಗ ಸತಿಗೆ ಹೇಳ್ತಾನೆ, ಹೆಂಡತಿಗೆ ಹೇಳ್ತಾನೆ ಬೀರಣ್ಣ, ನಿನ್ನ ಭಕ್ತಿಗೆ ಮೆಚ್ಚನಿ, ತುಪ್ಪದಾಗ ಕಸರು ಉಳಿತದ ಕರ ನಿನ್ನ ಮನಸ್ಸಿನ ಕಸರಿಲ್ಲ ಸತಿ.
ಏನವ? ಹೌದು. ಹೌದು.
ನಿನ್ನ ಭಕ್ತಿ ಬಹಳ ಅಗಾಧ ಐತಿ, ನನ್ನ ಮ್ಯಾಲನೇ ನಿನ್ನ ದೇಹ ಇಟ್ಟಿಪ್ಪ ಅಂದ್ರ ನೀ ಏನು ಬೇಡ್ತಿ ಬೇಡಿದ ವರ ಕೊಡ್ತೀನಿ ಕೇಳಂತಂದವ ಬೀರಣ್ಣ.
ಹೌದು. ಕೇಳು ಹೌದು.
ಅವಾಗ ಸತಿ ಕೇಳ್ತಾಳ,
ಏನಂತೇವ?
ಏನಂತೇಳಿ, ಭಗವಂತ ಅರಗೋಡ ಇದ್ದಿರ್ತಕ್ಕಂಥ ಕೊಡ ಪೂರ್ತಿ ತುಂಬಿ ಬರ್ಲಿ, ತುಂಬಿದ ಕೊಡ ನನ್ನ ಗಂಡನಿಗೆ ಎರಗಣಕ್ಕೆ ಎರ್ಕಿ ಮಾಡ್ಕೊಂಡು ಒಯ್ಲಕತ್ತೀನಿ, ಮನೆಗೆ ಒಯ್ತೀನಿ ಅಂದ.
ಏನು? ಹೌದು ಹೌದು ಮಾತ
ಅವಾಗ ಬೀರಣ್ಣ ದೇವರ ಮುರುಗಿ ಬೆತ್ತ ಕೈಯೊಳಗಿತ್ತು, ಕೊಡಕ ಮೂರು ಸುತ್ತ ಹಾಕಿದ.
ಇತ್ತು. ಹೌದು.
ಮೂರು ಸುತ್ತ ನನ್ನಪ್ಪ ಬೀರಣ್ಣ ದೇವರು ಹಾಕಕೂಡದ ಅರಗೋಡ ಇದ್ದು ಕೂಡ ತುಂಬಿದ ಕೂಡ ಆಯ್ತು ಬಂಧುಗಳ, ತುಂಬಿದ ಕೂಡ ಆಯ್ತು ನಮ್ಮ ಅಪ್ಪನ ಪವಾಡದ.
ಹೌದು, ನಮ್ಮ ಅಪ್ಪನ ಸಂಬಂಧಿದು.
ಹೌದಿಲ್ಲ? ನಮ್ಮ ಅಪ್ಪನ ಪವಾಡ ಹಿಂಗ ನಿಮ್ಮವ್ವ ಏನ್ ಮಾಡ್ಯಾಳು?
ಎಲ್ಲಿಪ್ಪ?
ಬರೇ ನಿಮ್ಮ ಅವ್ವಗ ಹಾಲು ಬಾಯಾಗ ಒಂದು ಕೊಡ ನೆಗುವತ್ತ, ಇನ್ನೇನ್ ನೆಗುತ್ತೈತಿ ನಿಮ್ಮ ಅವ್ಗ?
ನಿಮ್ಮ ಅವ್ವ ಏನಪ್ಪ ರೊಟ್ಟಿ ನೆಗು ನಿಮ್ಮ ಮಮ್ಮಿಗೆ.
ಹಾ, ಹೆಂಗ್ ಕೇಳು.
ಹೇಳವ.
ಕಾಮರ ತೆಗಿಸಿ ತುಂಬಿ ನೋಡ ತಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರಂತ. ಕೊಡ ಹೊರಸರ ನನಗೆ ಕೊಡತಿ ಕೇಳತಾನ ನಿಂತ, ಅರಸತ್ತುವ ತೇಜ ಫಲಕ್ಕೆ ಕೊಡತೇನ್ರಿ ದತ್ತ. ಮೆಲಗೆ ಅರ್ಧ ರಾಜಕ್ಕೆ, ಮೆಲಗೆ ಅರ್ಧ ರಾಜಕ್ಕೆ ಕೊಡ್ತೀನಂತ ಹೇಳಲ್ಲ ಮತ್ತ, ಕೆಟ್ಟ ಕಾಮನಾಗಿ ಕಾಮರತಿಗೆ ನಿಂತು ನೋಡುತ್ತ. ಅರ್ಧ ರಾಜಕ್ಕೆ ಕೊಡ್ತೀನಂತ ಹೇಳಲ್ಲ ಮತ್ತ, ಕೆಟ್ಟ ಕಾಮುಕನಾಗಿ ಕಾಮರತಿಗೆ ನಿಂತು ನೋಡುತ್ತ.
ಹೇಳಳ ಮತ್ತ ಏ ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತಾನೆ. ಗದ್ಲ ಮಾಡಿರ ನೇ ಗದ್ಲ ಮಾಡಿರ ನೇ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ಕೆಳಗ ಬಿದ್ದ ಹೋದಂಗ ಕೊಳತ. ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ.
ನಿಂದು ದೇಹ ಕೊಟ್ರ ಕೊಡ ಹೊರಸ್ತನ ಹಾಕ್ಯಾನ ಪಂತ, ಮಾತ ಕೇಳಿ ಕಾಮರತಿಗೆ ಕಣ್ಣ ತಿರುಗ್ಯಾವ ಸುತ್ತ. ನಿಂದು ದೇಹ ಕೊಟ್ರ, ನಿಂದು ದೇಹ ಕೊಟ್ರ ಕೊಡ ಹೊರಸ್ತನ ಹಾಕ್ಯಾನ ಪಂತ, ಮಾತ ಕೇಳಿ ಕಾಮರತಿಗೆ ಕಣ್ಣ ತಿರುಗ್ಯಾವ ಸುತ್ತ. ಕೆಂಡಕಾರಿ ಅರವಡ ನೇರ ಹೊತ್ತು ಬೈಯುತ್ತ, ಅಡ್ಡ ಬಂದು ಕಾಮರತಿಗೆ ನಿಂತು ಕಾಡುತ್ತ.
ಬೈಯುತ್ತಾ ನಿಂತು ಕಾಡುತ್ತಾ
ಆಗ ಭಕ್ತಿದಿಂದ, ಆಗ ಭಕ್ತಿದಿಂದ ಪತಿಗೆ ಮನದಾಗ ನೆನೆ ತಳ ಸತತ, ಬಂದ ಕುತ್ತ ಬಯಲ ಮಾಡೋ ದೇವರಿಲ್ಲ ನಿನ್ನ ಹೊರತ.
ಆ ಇಲ್ಲ ನಿನ್ನ ಹೊರತ
ಆಗ ಭಕ್ತಿದಿಂದ ಪತಿಗೆ ಮನದಾಗ ನೆನೆ ತಳ ಸತತ, ಬಂದ ಕುತ್ತ ಬಯಲ ಮಾಡೋ ದೇವರಿಲ್ಲ ನಿನ್ನ ಹೊರತ.
ನೆನೆ ತಳ ಸತತ ಇಲ್ಲ ನಿನ್ನ ಹೊರತ. ಏ ನಡೆಯುವ ನರಿಗೆ ನಡ ಬರುತ್ತವ ಮಾತ, ನಡೆದಾಡೋ ಮನ ಬಾಳ ಇರ್ಬೇಕ ಬೇಗತ. ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತಾನೆ. ಗದ್ಲ ಮಾಡಿರ ಏ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ಕೆಳಗ ಬಿದ್ದು ಹೋದಂಗ ಕೊಳತ.
ಏನಯ್ಯವ? ಇಲ್ಲ ಇಲ್ಲ ಇಲ್ಲ.
ನೀ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏ ಶಿವನ ವರ್ವಿನ ಸಿದ್ಧ ನಿಜರೂಪ ತೊಟ್ಟನು ಮನ ಅರತ, ತುಪ್ಪದಕ್ಕಿಂತ ಹೆಂಡತಿ ಮನಸ್ಸ ತಿಳಿ ಐತಂತ. ಏ ಶಿವನ ವರ್ವಿನ, ಶಿವನ ವರ್ವಿನ ಸಿದ್ಧ ನಿಜರೂಪ ತೊಟ್ಟನು ಮನ ಅರತ, ತುಪ್ಪದಕ್ಕಿಂತ ಹೆಂಡತಿ ಮನಸ್ಸ ತಿಳಿ ಐತಂತ. ಭಕ್ತಿಗೆ ಮೆಚ್ಚಲಿ ಬೇಡದ ಕೊಡ್ತೇನೆ ಬೇಡ ಇವತ್ತ, ಅರಗೊಡ ಎದ್ದ ಕೊಡ ತುಂಬಲಿ ಬೇಡಿ ಅರ್ಥ.
ಬೇಡಿಯತ್ತಾರ್ಥ
ಹಿರನ ಮುರುಗಿ ಬೆತ್ತ, ಹಿರನ ಮುರುಗಿ ಬೆತ್ತ ಕೊಡ ಸುತ್ತಕ್ಕೆ ಎಟ್ಟಾನು ಹಸ್ತ, ಹಿರನ ಮುರುಗಿ ಬೆತ್ತ ಕೊಡ ಸುತ್ತಕ್ಕೆ ಎಟ್ಟಾನು ಹಸ್ತ.
ಲ ಲ ಲ ಲ ಹಸ್ತ. ಏ ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ. ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತಾನೆ. ಗದ್ಲ ಮಾಡಿರ ನೀ ಗದ್ಲ ಮಾಡಿರ ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏನವ? ಇಲ್ಲ.
ನೀ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏ ಮಾಯದ ಆಟ ಮಡದಿಗೆ, ಏ ಮಾಯದ ಆಟ ಮಾಡಿ ಮಡದಿಗೆ ಹಿಡಿಸನ ಭೂತ, ಸತ್ಯ ಪತಿವ್ರತ ಸತಿ ಗಂಡಗ ಮಾಡ್ಯಾಳ ಗುರುತ. ಏ ಮಾಯದಾಟ ಮಾಡಿ ಮಡದಿಗೆ ಹಿಡಿಸನ ಭೂತ, ಸತ್ಯ ಪತಿವ್ರತ ಸತಿ ಗಂಡಗ ಮಾಡ್ಯಾಳ ಗುರುತ. ಮಿಸಲ ನೀರ ಕಾಸು ಎರಕೆ ಮಾಡ್ಯಾರ ಮಸ್ತ, ಸೀಗೆಕಾಯಿ ಹಚ್ಚತಿ ಕೆಳ ಮಾಯವ ಮಸ್ತ. ಏ ನಾದ ಕೇಳಿ, ನಾದ ಕೇಳಿ ಕಾಂತನ ಹೇಳನ ಸಿದ್ಧರ ಸದಾ ಮುಗುಳ ಸುಮಿತ್ರಾನ ಸಾಹಿತ್ಯಕ್ಕಾಗ್ಯಾನ ಏ ನಾದ ಕೇಳಿ ಕಾಂತನ ಹೇಳನ ಸಿದ್ಧರ ಸದಾ ಮುಗುಳ ಸುಮಿತ್ರಾನ ಸಾಹಿತ್ಯಕ್ಕಾಗ್ಯಾನ ಸಾತ.
ಚರಿತ ಆಗ್ಯಾರ ಸಾತ. ಸಿದ್ಧರ ಚರಿತ. ಏ ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡೋ ಮನ ಬಾಳ ಇರ್ಬೇಕ ಬಿಗತ. ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡೋ ಮನ ಬಾಳ ಇರ್ಬೇಕ ಬಿಗತಾನೆ. ಗದ್ಲ ಮಾಡಿರ ನೇ ಗದ್ದಲ ಮಾಡಿರ ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದ ಹೋದಂಗ ಕೊಳತ.
ಇಲ್ಲ. ಏನು?
ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದ ಹೋದಂಗ ಕೊಳತ.
ನೀ ಚಸ್ಮಾ ಹಾಕಿ ಚಂದ ಕಾಂತಿ ಯಾವೂರಾಕಿ, ನೀ ಗಾಗಲಾಕಿ ಗಚ್ಚ ಕಾಂತಿ ಯಾವೂರಾಕಿ, ನೀ ಸೀದಾ ಸದಾ ಹುಡುಗಿ ಎಲ್ಲ ಸೀಟ್ಯಾನಾಕಿ, ನೀ ಮನ್ಕಲ್ ಮಟ್ಟ ಪ್ಯಾಂಟ್ ಹಾಕು ಪ್ಯಾಟ್ಯಾನಾಕಿ.
ಟ್ಯಾನಕೆ
ನೀ ಸೀದಾ ಸದಾ ಹುಡುಗಿ ಎಲ್ಲ ಸೀಟ್ಯಾನಾಕಿ, ನೀ ಮನ್ಕಲ್ ಮಟ್ಟ ಪ್ಯಾಂಟ್ ಹಾಕು ಪ್ಯಾಟ್ಯಾನಾಕಿ.
ಟ್ಯಾನಕೆ. ಏ ಚಸ್ಮಾ ಹಾಕಿ ಚಂದ ಕಂತಿಯ ಊರಕ್ಕೆ, ಕಾಗಲಾಕಿ ಗಿಚ್ಚ ಕಂತಿಯ ಊರಕ್ಕೆ. ಚಸ್ಮಾ ಹಾಕಿ ಚಂದ ಕಂತಿಯ ಊರಕ್ಕೆ, ಗಾಗಲಕ್ಕಿ ಗಿಚ್ಚ ಕಂತಿಯ ಊರಕ್ಕೆ. ನೀ ಸೀದಾ ಸದಾ, ನೀ ಸೀದಾ ಸದಾ, ನೀ ಸೀದಾ ಸದಾ ಹುಡುಗಿ ಎಲ್ಲ ಸೇಟ್ಯಾನಕ್ಕೆ, ನೀ ಮಲ್ಕಲ್ ಮಟ್ಟ ಪ್ಯಾಂಟ ಹಾಕೋ ಪ್ಯಾಟ್ಯಾನಕ್ಕೆ. ಸೀದಾ ಸದಾ ಹುಡುಗಿ ಎಲ್ಲ ಸೇಟ್ಯಾನಕ್ಕೆ, ನೀ
ನೀ ಸೀದಾ ಸದಾ ಹುಡುಗಿ ಎಲ್ಲ ಸೀಟ್ಯಾನಾಕಿ, ನೀ ಮನ್ಕಲ್ ಮಟ್ಟ ಪ್ಯಾಂಟ್ ಹಾಕು ಪ್ಯಾಟ್ಯಾನಾಕಿ, ಪ್ಯಾಟ್ಯಾನಾಕಿ, ನೀ ಪ್ಯಾಟ್ಯಾನಾಕಿ.
ಪ್ಯಾನಕಿ.